ಯಪ್ಪ ಉಣ್ಣು.
ಯಾಕಳಾತಿ?
ಹ್ಞೂ ಹ್ಞೂ.
ಅತ್ತಿಗಾರ, 6 ತಿಂಗಳಿದ್ದಾಗ ನಮ್ಮ ಅವ್ವ ತೀರ್ಕೊಂಡ್ರಿ. ನನಗೆ ತಾಯಿ ಪ್ರೀತಿ ಅನ್ನೋದ ಏನು ಗೊತ್ತಿಲ್ರಿ. ಸಣ್ಣವಿದ್ದಾಗ ನಮ್ಮ ಅಣ್ಣ ನಮ್ಮ ಅಪ್ಪಾಜಿ ಗಂಗಾದಾಗ ಅನ್ನ ಹಾಕಿ ಕೊಡ್ತಾರೆ, ಅದನ್ನ ತಿಂದು ದೊಡ್ಡವಾಗನ್ರಿ. ಈ ಕೈ ತುತ್ತು ತಿಂದಿದ್ದ ಗೊತ್ತಿಲ್ರಿ ಅದಕ್ಕೆ ಬರ. ಆದ್ರೀಗ ಆ ಕೈ ತುತ್ತು ಕೊಟ್ಟ ನನಗೆ ತಾಯಿಗೆ ರೀ. ನಿಮ್ಮ ಋಣ ಹೇಗೆ ತೀರ್ಸಲ್ರಿ ಅದಕ್ಕೆ ಬರ.
ಮಹೇಶ, ಅಳಬೇಡ, ಸುಮ್ಮನೆ ಇರಪ್ಪ. ನಿಮ್ಮ ಮೈ ನಷ್ಟ ಅಲ್ಲ ನನಗ, ಮಗ ಇದ್ದಂಗ. ಈ ಲೋಕದಾಗ ಈ ತರ ತಾಯಿ ಪ್ರೀತಿ ಯಾರಿಗೆ ಸಿಗ್ತೈತಿ ಹೇಳು? ಜನ್ಮ ಕೊಟ್ಟ ತಂದೆಗಿಂತ ಹೆಚ್ಚಾದ ಮಾವ, ದೇವ್ರಂತ ಗಂಡ, ಮಗನಂತ ಮೈದ್ನ, ಇನ್ನೇನ್ ಬೇಕು ಹೇಳು ನನಗ? ತಗೋ, ಇನ್ನೊಂದ್ ಸ್ವಲ್ಪ ಊಟ ಮಾಡು.
ಸಾಕ್ರ.
ಇಡೀ ನೀರ್ ಕುಡಿ. ಮಾವರ, ನಡ್ರಿ, ದವಾಖಾನಿ ಕರ್ಕೊಂಡು ಹೋಗುಣ.
ಹ್ಞೂ
ಇವ್ರಿಗೆ ತಿಂದಿದ್ದು ದಕ್ಕವಲ್ದಾಗೈತಿ. ನಡ್ರಿ, ದವಾಖಾನಿ ಕರ್ಕೊಂಡು ಹೋಗುಣ.
ಯವ್ವ, ನಾ ಕರ್ಕೊಂಡು ಹೋಗ್ಕನಿ, ನೀ ಏನು ಬರಕ್ ಹೋಗ್ಬೇಡ. ನಿನ್ ಗಂಡ ಬಂದಂದ್ರ ನಾ ಹೊಕ್ಕನ, ನಾ ಹೊಕ್ಕನಿ, ನೀ ಬಂದಿಂದ ಅವ್ರ ಫೋನ್ ಹಚ್ಚು.
ಹಾಂ ರೀ.
ಯಪ್ಪ, ಹೇಳ್ಬೇಕ.
ಮಾವ್ರ, ನಾನು ಬರ್ತಿದ್ನಲ್ರಿ.
ಬ್ಯಾಡವ್ವ.
ಹಂಗಾರ ಹುಷಾರ್ ನೋಡ್ರಿ.
ಹ್ಞೂ ಯವ್ವ.
ಅವ್ರು ಸೌದತ್ತಿ ಅಲ್ಲವ, ಇದುವರೆಗೂ ನಾನು ಇನ್ನೇನು ಕೇಳ್ಕೊಂಡಿಲ್ಲವ. ನನ್ನ ಮೈದ್ನಾಗ ಆರಾಮಿಲ್ಲ, ಹಂಗೆ ಲಗುನ ಆರಾಮಾತಂದ್ರ ನಿಂಗೆ 5 ವಾರ ಒಪ್ಪತ್ತು ಮಾಡ್ತೀನವ.
ಬಾ ಮಹೇಶ, ಇಲ್ಲದಾನೆ. ಯಾಕನ್ನ ಇಲ್ಲಿ ಆರಾಮಿಲ್ಲ, ಮನ್ಯಾಗ ರೆಸ್ಟ್ ಮಾಡಂತೇಳಿ. ಬಾ ಬಾ, ಅದೇ ಬಾ ಇಲ್ಲೇ. ಮಾಡಂತ ಹೇಳಿದವನು ಮತ್ತೆ ಬಂದ್ಬಿಟ್ಟ ತಗೊಳ್ಳಿ.
ಅಣ್ಣ, ಇನ್ನೂ ಹಸುದಾಗಿಲ್ಲ ಇನ್ನೂ.
ಬಾ ಬಾ, ಇನ್ನೊಂದ್ ಸ್ವಲ್ಪ ಐತಿ.
ಹ್ಞೂ,
ನೀನು ಬರಬೇಡ ಅಂತ ಹೇಳಿದ್ನಲ್ಲ, ಜರ ಇಟ್ಕೊಂಡು ಎದಕ್ ಬಂದಿ ನೀನು?
ಆ ಜಾತ್ರೆ ಹಗ್ಗ ಒಯ್ಬೇಕಂತ ಮನೆಗೆ ಅಡ್ಡಾಡಕತ್ತಾರ, ಅದಕ್ಕ ಕರೆದು ಬರಕ್ ಬಂದೇನ.
ಹ್ಮ್, ಹೌದಾ?
ಹ್ಞೂಣ,
ಜಾತ್ರೆಗೆ ಅಪ್ಪಾಜಾರ ಇಲ್ಲ, ಅಪ್ಪಾಜಾರ ಹೋಗಾರ ತಗೋ.
ಅಪ್ಪಾಜಾರ ಕಟ್ನೂರ್ ಹೋಗಿರಣ್ಣ, ಅದಕ್ಕೆ ಅವರು ಇಲ್ಲ.
ಹ್ಮ್ ಹ್ಮ್
ಅದಕ್ಕೆ ನಾ ಹೋಗಾಕ ನನಗೇನು ಗೊತ್ತಾಗಲ್ಲ. ಅಲ್ಲಿ ನೀವು ಹೋದ್ರ ಅವ್ರಿಗೆ ಏನೇನು ಬೇಕು ಅನ್ನೋದು ಕೊಡಿಸಿ ಬರ್ತೀರಿ.
ಹ್ಮ್ ಮಹೇಶ, ಒಂದು ಕೆಲಸ ಮಾಡೋಣ ಹಂಗಾರ, ಇಬ್ರು ಕೂಡ ಮನೆಗೆ ಹೋಗೋಣ.
ಅದಕ್ಕೆ ನೀವು ಹೋಗ್ಬರ್ರಿ.
ಇವತ್ತ ಮನ್ಯಾಗ ರೆಸ್ಟ್ ಮಾಡಿ ನೀನು, ನಾನು ಜಾತ್ರೆ ಕಡೆ ಹೋಗನಿ.
ಬ್ಯಾಡಣ್ಣ, ಈಗ ಜಾತ್ರೆ ಸಂಬಂಧ 4 ದಿವಸ ಸೂಟಿ ಆಕತಿ ಈಗ.
ಹ್ಞೂ
ಅದಕ್ಕೆ ಹೆಂಗೆ ಮಾಡ್ತೀನಿ, ನೀನ ಮನೆಗೆ ಹೋಗ, ನಾ ಇದು ತೋರ್ಸವನ, ನಾ ಆರಾಮ್ ಬರ್ತಾನಂತ.
ಹ್ಞೂ ಹಂಗೆ ಮಾಡ್ತೀಯಾ?
ಹ್ಞೂಣ
ನೀನು ಭಾಳ ಅನ್ಕೊಳಕ್ ಹೋಗ್ಬೇಡ, ನೀನು ಕೈಲಿ ಎಷ್ಟಾಗತ್ತೆ ಅಷ್ಟ ಮಾಡ.
ಹ್ಞೂಣ, ಆಯ್ತು ಅಣ್ಣ.
ಯಾಕೆ ಬಿಸಿಲು ಬೇರೆ ಐತಿ. ಹಾಂ, ಜ್ವರ ಅದಾವು, ನಿನ್ಗೆ ಎಷ್ಟಾಗತ್ತೆ ಅಷ್ಟು ತೋಚ್ಕೊಂಡು ನೀನು ದೌಡ ಮನೆಗೆ ಬಂದ್ಬಿಡ.
ಹ್ಞೂ
ಹಾಂ, ಬರ್ಲಪ್ಪ ನಂಗ್ರ, ಇದಷ್ಟು ಉಳ್ದೈತೆ ನೋಡ.
ಆಯ್ತು ಅಣ್ಣ. ಇದು ಹೆಚ್ಚು ಎಷ್ಟು ಹೋದ್ ಹೇಳೋಣ, ಅದ ಇದು ಪೂರ ಆಗೈತಿದ.
ಆಗೈತೆ ಆಗೈತೆ, ಸರಿ ತಗೋ, ಬರ್ಲ್ಯಾ ಬರಂಗ.
ನೀವು ಹೋಗೋಣ, ನಾ ಸೋಮತನ. ಹ್ಞೂ ಅಣ್ಣ.
ಆಯ್ತಪ್ಪ, ನಾಳೆ ಮಾತಾಡೋಣ ತಗೋ.
ಅಣ್ಣಾರ, ಕಟ್ ಮಾಡಿ ಫೋನ್ ಮೊದಲ.
ಏನಿಂದ?
ಏನೇನ್ ಕೇಳ್ತಿರ್ಲ್ರಿ? ಊರ ನಾವ್ ಇದ್ದು ಸತ್ತಂಗ ಆಗೈತಿ.
ಆಯ್ತಪ್ಪ, ನಾ ಹಿಂದಗಡೆ ಹಚ್ತಾನೆ. ಏನಾತ್ಲೆ?
ಊರಾಗ ಜಾತ್ರೆ ಮಾಡಕತ್ತಾರ, ತೇರ್ ಹಗ್ಗ ಒಯ್ಯಕತ್ತಾರ. ಹೊಸ ಮೆಂಬರ್ ಅದಾರ, ಹಳೆ ಮೆಂಬರ್ ಅದಾರ, Ramanna ನ ಮಕ್ಳು ಅದಾರ, ಎಲ್ಲಾರ ಅದಾರ. ನಾವು ಇಲ್ಲ, ನೀವು ಇಲ್ಲ. ಏನ್ರಿ ಊರಾಗ ಜನರಕನ್ನ ನಾವು ಬದುಕ್ಯಾರ ಅದೇವ ಅನ್ನೋದು ಗೊತ್ತೈತೆ ಇಲ್ರಿ?
ಹೌದಾ? ಅಷ್ಟು ಸೊಕ್ಕ ಬಂತ ನಮ್ಮ ಮೂರು ಮಂದಿಗೆ. ಜಾತ್ರೆ ಹೆಂಗ್ ಮಾಡ್ತಾರ
ಏನ್ರಿ ಅದೇಂಗ ಹಗ್ಗ ಜಾತ್ರೆ ಮಾಡ್ತಾರಂತೀರಿ? ಇವತ್ ಹಗ್ಗ ಹೋದಾರ, ನಾಳೆ ಅದ ಹಗ್ಗಲ್ಲೇ ತೇರ್ ಎಳಿತಾರ. ಏನಾರ ನಾವು ನೀವು ಹರಿದಿವ ಅದ ಹಗ್ಗಲ್ಲೇ ಉರ್ಲಾಕ್ತಾರ ಅಷ್ಟೇ ರೀ.
ಉರ್ಲಾಕ್ಸೋಳ ಮಗ ಅಲ್ಲ ನಾನ. ಮನಸ್ ಮಾಡಿದ್ರೆ ಎಲ್ಲರಿಗೂ ಉರ್ಲಾಕ್ತಾನ ನಾನ.
ಅದ್ ಹೆಂಗ ಹಾಕ್ತೀರಿ ಗೌಡ್ರ? ನಮಗಾರ ಬಿಡಿಸಿ ಹೇಳ್ರಿ ಒಟ್ಟ.
ಎಲ್ಲಾ ಊರಾಗಿದ್ದಂಗ ನಮ್ಮ ಊರಾಗನು ಜಾತಿ ಜಗಳ ಬಾಳ ಅದಾವ. ನಾನೊಂದ್ ಜಾತಿಯವ್ರಿಗೆ ಹುಳ ಬಿಡ್ತಾನೆ, ನೀನೊಂದ್ ಜಾತಿಯವ್ರಿಗೆ ಹುಳ ಬಿಡ. ಅದ್ ಹೆಂಗ ಜಾತ್ರೆ ಮಾಡ್ತಾರ ನಾನ್ ನೋಡ್ತಾನ ಅದನ್ನ.
ಅಬ್ಬಬ್ಬ ಬಾಳ ಶನಿಯರ್ ಇದ್ರಿಪ್ಪ, ಹೊಟ್ಟಿಗೆ ಏನ್ ತಿಂತೀರಿ?
ಯಾಕ್ಲಿ ಮೈ ಹೆಂಗೈತೆ?
ಇಲ್ರಿ, ಬಾಳ ತಲಿ ಚುರುಕೈತಿ ನಿಮ್ದು, ಅದಕ್ಕೆ ಕೇಳಿನ್ರಿ, ತಪ್ಪು ತಿಳ್ಕೊಬೇಡ್ರಿ. ಮುಂದಿನ ಏನ್ ಪ್ಲಾನ್ ಐತ್ರಿ?
ನಾ ಹೇಳಿದ್ದ ಪ್ಲಾನ್ ಲೇ.
ಹೌದ್ರಾ? ಆಯ್ತು ತಗೋರಿ ಹಂಗಾರ.
ಬಂದ್ ನೋಡ ಮಾಜಿ ಅಧ್ಯಕ್ಷ ಊರು ಉಡಾಳ ಏನಾರ ಒಂದ್ ಕಿಡಿ ಇಡ್ತಾನ ನೋಡ್ ಬಂದ್. ನಮಸ್ಕಾರ ಅಧ್ಯಕ್ಷರೇ, ಬರ್ರಿ, ಆರಾಮದಿರ್ರಿ?
ಆರಾಮದೇಪ್ಪ. ಯಾಕ್ರೋ ಯುವಕರ ಇಲ್ಲೇ ಕುಂತಿರಲ್ಲ, ಊರಾಗ ಜಾತ್ರೆ ಐತಿ, ಯಾರು ಹೇಳಿಲ್ಲ ನಿಮ್ಗ?
ಏ ನಮ್ಮನ್ನ ಯಾರು ಕರ್ದೇಲ್ ಬಿಡ್ರಿ ಅಲ್ಲಿ.
ಮತ್ ನೀನ್ಪ?
ನೀತಿಪ್ಪ ಹಿಂದೆ ದರ ಬೇರೆ ಒಂದೊಂದ್ ದರ ದೂನಿ ಮಾಡಿದ್ವಿ ಇಬ್ರು ಕೂಡಿ, ಎಲ್ಲಾರು ಹುಡುಗರು ಕರ್ಕೊಂಡ. ಈಗ ಯಾರ್ ಕರ್ಯಾರ ಅದಾರ ಇಲ್ಲಿ?
ಓ, ನಮ್ದು ಬಾಳೆ ಹಂಗಾಗೈತ್ ನೋಡಿದ.
ನೀ ಇದ್ದಿದ್ರ ಮಜಾನ ಬೇರೆ ಐತೆ ಬಿಡ, ಅದ್ರ ಅವ್ನ ನಡ.
ನೋಡ್ರಲೆ, ನನ್ನ ಒಬ್ಬನ ಬಿಟ್ಟಾನಂತ ಮಾಡಿದ್ದೆ ನಾನ, ನಿಮ್ಮನ್ನು ಎಲ್ಲಾರನ್ನು ಬಿಟ್ಟಾರಲ್ಲ ಅವ್ರ. ಈಗೆಲ್ಲ ಏನ್ ನಡ್ದ್ ಬಿಟ್ಟಾವ, ಜಾತಿ ಭೇದದ ಮ್ಯಾಲ ನಡ್ದ್ ಬಿಟ್ಟಾವ ಜಾತ್ರಿ, ಎಲೆಕ್ಷನ್ ಅವ ಇವ ಎಲ್ಲಾ ಜಾತಿ ಮ್ಯಾಲ ನಡ್ದ್ ಬಿಟ್ಟಾವ.
ಹೌದು ಅಣ್ಣ, ಯಾವ ಜಾತಿ ಒಂದು ಅಧಿಕಾರ ಇರ್ತೈತಲ್ಲ ಅದ ಜಾತಿ ಒಂದ ನಡೆದ್ ಬಿಟ್ಟಪ್ಪ. ಈಗೆಲ್ಲ ನಮ್ಮ ಹುಡುಗರೆಲ್ಲ ನೀ ಇದ್ರ ನಮ್ಮ ಮಜಾ ಅಲ್ಲೇ, ನೀ ಇಲ್ಲ ಅಂದ್ರೆ ನಾವೇನ್ ಹೋಗೋಣ ಮರ ಅಲ್ಲೇ.
ಅಣ್ಣಾರ ನೀವ್ ಇದ್ದಲ್ಲೇ ನಾವ್ ಇರ್ತೇವ್ರಿ, ನೀವ್ ಇರ್ಲಿಲ್ಲ ನಾವ್ ಮುಂದೆ ಹೋಗಲ್ರಿ, ಕಾಲು ಇಡಂಗಿಲ್ರಿ ಅಲ್ಲಿ.
ನೀವೆಲ್ಲ ಇಷ್ಟು ಹ್ಞೂ ಅಂದ್ರೆ ಏನ್ ಬಿಡ್ಲಿ, ನಾ ಜಾತ್ರೆ ಹಂಗ್ ಮಾಡ್ತಾರ ಮಾಡ್ಲಿ ಅವ್ರು, ನಾನು ನೋಡ್ತಾನ ಅವ್ರನ್ನ.
ಏ ಆಯ್ತು ಅಪ್ಪ, ಅಷ್ಟೇ ಮಾಡೋಣಂತೆ.
ಹಾಂ, ಇವನ್ ಮಾತು ಕೇಳಿ ನಾವು ಬಿಡಾಕ್ ಬರಂಗಿಲ್ಲಪ್ಪ. ಅವ ಹೋಲಿ, ಅವ ಹಂಗ ಅವ್ರ ಕೂಟ ನಮ್ ನಡೆಯಂಗಿಲ್ಲ. ನಮ್ಮೂರ್ ಜಾತ್ರೆ ನಾವು ಮಾಡೋಣಪ್ಪ.
ಏ ಅವ್ನ ಮಾತೇನ್ ಕೇಳ್ತಿರು, ನಮ್ಮ ಊರಂದ್ರ ಎಲ್ಲ ಒಂದ, ಜಾತಿ ಭೇದ ಮಾಡೋದ್ ಬೇಡ, ನಾವು ಸುಮ್ಮನೆ ಜಾತ್ರೆ ಮಾಡಕ್ ಹೋಗ್ಬರ್ರಿ.
ಏ ಆ ಹುಚ್ಚಿನ ಮಾತ್ ಕೇಳ್ತಾರ ಯಾರ? ಏ ಹಂಗ ಅಂದ್ವಿ ಹೋಪ್ಪ, ಅವ್ನ ಇದ್ರಿಗೆ ಹಂಗ ಬಿಲ್ಡಪ್ ಕೊಡ್ಬೇಕ, ಇಲ್ಲ ಅಂದ್ರ ಅವ ಮುಂದ್ ಹುಡುಗರಿಗೆಲ್ಲ ಕಿರಿಕ್ ಮಾಡ್ತಾನ ನೋಡವ.
ರಿಬ್ಬನ್ ಎಲ್ಲ ಭಾರಿ ಕಟ್ಟಾರ.
ನಡಿಲಿ ಹೋಗೋಣ, ಮತ್ ನಾವು ಕಟ್ ಮಾಡಿ ಬರೋಣ, ಹೋಗೋಣ ಜಂಡಿ ಜಾತ್ರೆಗೆ.
ಎಲ್ಲಿ ಬೆಳ್ತಾನ ಕಟ್ಟ ಜಾತ್ರೆ ಎಲ್ಲ ಕುಂತ.
ಏನ್ ತಮ್ಗಳ ಏನ್ ಆರಾಮ್ ಕುಂತಿರಲ್ಲ, ಜಾತ್ರೆ ಜೋರ ಐತಂಪ?
ಹ್ಞೂ ರೀ ಅಣ್ಣಾರ, ಜಾತ್ರೆ ಜೋರ್ ಐತ್ ನೋಡ್ರಿ.
ಏ ನಾಟಕ ಭಜನೆ ಪದ ಏನ ಜೋರ್ ಅದಾವನ?
ಏನಿಲ್ರಿ, ಭಜನೆ ಹಚ್ಚಾರ, ನಾಟಕದು ಈ ವರ್ಷ ಏನ್ ಮಾಡತ್ತಿಲ್ಲ, ಎಲ್ಲಾ ಹುಡುಗರು ಭಜನೆ ಹಚ್ಚಾವ್ರಿ ಈ ಸಲ.
ಹೌದಾ? ಏ ರೊಕ್ಕ ಹಂಪ ಅವ್ರಿಗೆ?
ಹ್ಞೂ ರೀ, ರೊಕ್ಕ ಕಟ್ಟ ಕರ್ಸಿರ್ಬೇಕ, ಅವೆಲ್ಲ ದೊಡ್ಡವ್ರಿಗೆ ಗೊತ್ತಿರಿಪ.
ಹೌದಾ? ಯಾವ್ರಪ್ಪ ಅವ್ರ?
ಇಲ್ಲ ಒಬ್ರ ನೂಲಿಯವ್ರಿ, ಇನ್ನೊಬ್ರು ಇಲ್ಲೇ ಜಿ ಬಸ್ಸನ್ ಕೊಬ್ಬನ ಎಲ್ಲಿಯವ್ರು ಇರ್ಬೇಕ್ರಿ ಬಂದಾರ.
ಹಾ ಹೌದನ? ಯಾರ ಮನೆ ನಡ್ಸಕತ್ತಾರಪ್ಪ ಇದನ್ನೆಲ್ಲ ಇರತ್ತನಲ್ಲ?
ಇವ್ರ
ಅವ್ರ ಊರಾಗ ಮಲ್ಲಯ್ಯ ಮೆಂಬರ್ ಅದಾರಲ್ರಿ ಹೊಸ್ದಾಗಿ ಅವ್ರ, ಆಮೇಲೆ ಇವ ಶಿವಪ್ಪ ಅಧ್ಯಕ್ಷರ ಅವ್ರ ಮಾಡ್ಸಾತಾರೆ ಅದನ್ನ.
ಹಾ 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 ಹೌದಾ?
ಹಾಂ ರೀ.
ಏನ್ ನೋಡ್ರಪ್ಪ, ಹಿಂಗಾದ್ರ ನೀವು ಇಲ್ಲೇ ಕಾಟಿ ಕುಂತ್ಕೊಂಡ ಮುಂದ್ಲ ವರ್ಷಕ್ಕ ಬೇರೆದವ್ರು ಬಂದ್ ಜಾತ್ರೆ ಮಾಡೋಕಾರ ಪರಸಲ್ದಾರ.
ಏ ಮುಂದಕ್ಕೆ ಹಂಗೆ ಮಾಡೋದಿಲ್ರಿ,
ಅದಂಗ ಆಕತ್ರಿ, ಅದಂಗ ಮಾಡಕ್ ಬರ್ತೈತಿ.
ಮತ್ ಈಗ ನೀವು ಸುಮ್ಮ ಕುಂತ್ರ ಇದ ಹಳಿ ಕಟ್ಟಿನ ನಿಮಗ ಶಾಶ್ವತನ ಕಟ್ಟಿ.
ಮುಂದಕ್ಕೆ ಹಂಗೆ ಮಾಡೋದಿಲ್ರಿ, ನಾವು ಸ್ವಂತ ಮಾಡಿಬಿಡ್ತೇವ್ರಿ ಈಗ.
ನಮ್ಮ ಅಧ್ಯಕ್ಷರು ನಾವು ಅದೇವಿ ನಿಮಗ ಸಪೋರ್ಟ್.
ಏ ಹಂಗಿದ್ರೆ ಮುಂದಕ್ಕೆ ಮಾಡೇ ಬಿಡೋಣ್ರಿ ಮಸ್ತಾರ.
ಮಾಡೋಣ್ರಿ,
ಮುಂದಕ್ಕೆ ಯಾಕಂತೀರೋಪ್ಪ, ನಾಳೆ ಅದನ್ನ ಜಾತ್ರೆ ನಿಲ್ಸೋಣ.
ಏ ಹಂಗೆ ಮಾಡೋಣಂದ್ರಿ,
ಹಂಗ ಮಾಡೋಣ ತಗೋರಿ.
ಹಾ, ನಾ ಫೋನ್ ಹಚ್ತೀನಿ ನಿಮ್ಗ, ರೆಡಿ ಆಗಿರ್ರಿ.
ಹಂಗೆ ಮಾಡೋಣ ತೋರಿ ಹಂಗಾರ. ಹಾಂ ರೀ, ಹಾಂ ರೀ,
ನಮ್ಮ ಅಧ್ಯಕ್ಷ ಕೂಟ ಮಾತಾಡ್ಕೊಂಡ ಬರ್ತೇನೆ ನಿಮ್ಗೆ ಸಂಜೆ ಸಾಯಂಕಾಲ.
ಹಾ
ಆಟ್ ಮಾಡ್ರಿ.
ಸರಿ ತಗೋರಿ, ಅಷ್ಟ್ ಮಾಡೋಣಂತ.
ನಮಸ್ಕಾರ.
ಹಾ ಹಾ
ನೋಡ್ಲಿ, ಎಂತೆಂತ ಮಕ್ಳು ಹುಟ್ಟಾರ ನಮ್ಮ ಊರಾಗ. ಒಂದ್ ಊರಾಗ ಎರಡ್ ಊರ್ ಮಾಡೋ ಸೊಳೆ ಮಕ್ಳು ಇವ್ರ.
ಇಂಥವ್ರಿಗೆ ಅನ್ನೋದು ಮನೆ ಮುರುಕ್ರ ಅಂತೇಳಿ ಅದಕ್ಕೆ ನಡಿ, ನಮ್ಮ ಊರು ಜಾತ್ರೆ ನಾವು ಮಾಡಾಕ್ ಬರ್ತೈತಿ, ನಡಿ ಹೋಗೋಣ.
ಅಲ್ಲ, ಯಾರಾರ ಬಂದ್ ಏನಾರ ಮಾಡೋಲ್ರ ಒಟ್ ನಮ್ಮ ಊರ್ ಜಾತ್ರೆ ಚಂದ ಆಕತ್ತತಿಲ್ಲ ಸಾಕ.
ಏ ಆತ್
ಈ ಸೊಳೆ ಮಕ್ಳ ಮಾತ್ ಕೇಳ್ಕೊಂತ ಹೋದ್ರ ಒಂದ್ ಊರಾಗ ಎರಡ್ ಊರ್ ಮಾಡೋ ಸೊಳೆ ಮಕ್ಳು ಇವ್ರ
ನಡಿ, ಅಂಥವ್ರ ಕುಡಿರ್ತಾರ, ಅವ್ರ ಹ್ಞೂ ಅನ್ನೋದ ನಮ್ಮ ಕೆಲಸ ನಾವು ಮಾಡೋದು. ನಡಿ ಹೋಗೋಣ ಬಾರ ಜಾತ್ರೆಗೆ.
ಹಾ ನಡಿ.
ಮತ್ತೇನಂತೀರಿ ಮಲ್ಲಣ್ಣವ್ರ?
ಮತ್ತೇನಿಲ್ರಿ, ಇದ ಜಾತ್ರೆ ಇದರಿ.
ಹ್ಞೂ ರೀ.
ಜಾತ್ರೆ ಗದ್ಲಕ್ಕ ಮತ್ತೆ ಯಾರು ಏನೇನ ಮಾತಾಡಕತ್ತಾರ, ಕಿಟ್ಟಿ ಚಲೋ ಮಾಡ್ಯಾರ ಈಗ.
ಹೌದಾ?
ಹ್ಞೂನ್ರಿ.
ಅಂತಾರ ಯಾರದಾರ ನಮ್ಮೂರಾಗ?
ಏ ನೀವ್ ಹಂಗ್ ತಿಳ್ಕೊಬ್ಯಾಡ್ರಿ, ಕಿತ್ವಿ ಮಂದಿ ಬಾಳ ಮಂದಿ ಅದಾರ.
ಹೌದ್ರಿ, ಆಯ್ತು ತಟ ಅಪ್ಪಾಜಿಯವ್ರು ಬರ್ಲಿ.
ಏನ್ ಮೆಂಬರ್ ಸಾಹೇಬ್ರ, ಊರಾಗೆಲ್ಲ ಚೆನ್ನ ನಡೆಯಕತ್ತಪ್ಪ?
ಏನಿಲ್ರಿ, ಅದ ಜಾತ್ರೆ ಮಾಡಾತಿದ್ವಲ್ರಿ. ಮತ್ತ ಜಾತ್ರೆ ಗದ್ಲ ಅದ ಮತ್ ಮೊದಲಿನ ಅಧ್ಯಕ್ಷರ ನ್ಯಾಯ ತೆಗ್ಯಾಕ ಕಿತ್ವಿ ಮಾಡಾತ್ತಾರ್ರಿ.
ಹೌದಾ?
ಹ್ಞೂನ್ರಿ. ಮತ್ತೀಗ ಸವಾಲ್ ಭಜನೆ ಇಟ್ಟಿದ್ವಿ, ಅದನ್ನ ಏನೋ ಬಂದ್ ಮಾಡ್ಬೇಕ ಅನ್ನಕತ್ತಾರ್ರಿ. ಅದಕ್ಕ ನಿಮ್ಗ ಸಾವ್ಕಾರ ಕಡೆ ಒಟ್ಟು ಹೋಗಿ ಭೇಟಿ ಆಗಿ ಬಂದ್ರತಂತ ನಿಮ್ ಕಡೆ ಬಂದನ್ರಿ ಅಣ್ಣ.
ಅಂತಾರ ಯಾರು ಅದಾರ ನಮ್ಮೂರಾಗ? ಯಾರು ಹೇಳಿದ್ರ ನಿನ್ಗ?
ಹಳೆ ಅಧ್ಯಕ್ಷ ಅಂದ್ರಲ್ರಿ ಅವ್ರು ನಮ್ಮ ಮನೆ ಕಟ್ಟಿ ಮ್ಯಾಗ ನಮ್ಮ ಗೆಳೆಯರೆಲ್ಲ ಕುಂತಿದ್ದೀರಿ ಮಾತಾಡ್ಕೊಂತ. ಅವಾಗ ಬಂದಾರೆ, ಬಂದ ನಮ್ಮನ್ನು ಕರ್ದಿಲ್ಲ ಜಾತ್ರೆಗೆ ಅವ, ನಾವು ಹೋಗಂಗಿಲ್ಲ, ನಿಮ್ಮನ್ನು ಕರ್ದ ನೀವು ಹೋಗಂಗಿಲ್ಲ, ಅದಂಗೆ ಜಾತ್ರೆ ಮಾಡ್ತಾನವ, ನೀವು ಹೋಗ್ಬಿಡ್ರಿ ನಾವು ಹೋಗಂಗಿಲ್ಲ, ನೋಡೋಣ ನೋಡೇ ಬಿಡೋಣ, ಅದಕ್ಕೆ ಅದಿಗಾಡ್ಸ ಬಿಡೋಣ ಅಂತ ಅಂದ್ರಿ ಅವ್ನು.
ಏನ ಜಾತ್ರೆ ಹದಗೆಡ್ಸ್ತಾನಂತ? ಹದಗೆಡ್ಸಾಕೇನ ಮಗಂದಂತನ ಜಾತ್ರೆ? ಇಡೀ ಊರಿಗೆ ಸಂಬಂಧಪಟ್ಟಿದ್ದ ಎಲ್ಲಾರು ಕೂಡಿ ನಿಂತ ಜಾತ್ರೆ ಮಾಡ್ಬೇಕ ಅಷ್ಟ.
ಎಲ್ಲಾರ ತಲೆಯಾಗ ಅದೈತ್ರಿ ಅಣ್ಣಾರ. ಅವು ಎರಡು ನಮ್ಮ ಊರಾಗೇನ ಹುಳ ಅದಾವಲ್ರಿ, ಅವ ಹದಿಗಾಡ್ಸ ನೋಡ್ರಿ, ಅಲ್ಲಿ ತನ ಹದಿಗಾಡ ಕುಂತೈತಿ ಜಾತ್ರೆ.
ನೋಡ್ರಿಪ್ಪ, ನೀವೆಲ್ಲಾರು ಹಿಂಗ ಯುವಕರು ಒಂದೇ ಇದ್ರ ಯಾರು ಏನು ಅರ್ಗಡ್ಸಕ್ ಆಗಲ್ಲ. ಜಾತ್ರಿದ ಜಾತ್ರೆ ಚಲೋ ಆಕತಿ.
ನಾವು ಮುಂಜಾನೆ ಹುಂಚಿಗಿಡ ಕಟ್ಟಿಗೆ ಕುಂತಿದ್ವಿರಿಪ್ಪ. ಅವ ಅಧ್ಯಕ್ಷರ ಚಮಚ ಅದನಲ್ರಿ ಅನುಕೂಲ, ಅವ ಬಂದ ನಿಮ್ ಊರಾಗ ಭಜನೆ ಹಚ್ಚಾಕತ್ತಾರ, ನೀವು ನಾಟಕ ಯಾಕೆ ಮಾಡ್ಲಿಲ್ಲ, ಎದಕ್ ಅನುಕೂಲ ಆಗ್ಲಿಲ್ಲ, ಅವ್ರಿಗೆ ರೊಕ್ಕ ಕೊಟ್ಟು ಕರ್ಸ್ಯಾರ, ನೀವು ರೊಕ್ಕ ಕೊಟ್ಟಿದ್ದು ಮಾಡಿದ್ದು ನೀವು ಚಂದ ಮಾಡ್ತಿದ್ರಿ, ಇದನ್ ಜಾತ್ರೆ ಹದಗೆಡ್ಸುನು, ಅಧ್ಯಕ್ಷ ಕಡೆಲಿಂತ್ರ ಫೋನ್ ಹಚ್ಚಿಸ್ತಾನೆ ಮಾತಾಡೋನು, ನೀವೆಲ್ಲ ಒಂದಾಗ್ರಿ ಅಂತ ಹಿಂಗ್ ಹುಳ ಬಿಟ್ಟ ನೋಡ್ರಿ.
ಆ ಹೇಳ್ತಾನ ಇವ ಅಂತ ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡ್ರಿ. ಯಾವ ಮಗ ಬರ್ತಾನ ಬರ್ಲಿ, ನಾವು ಉಷ್ಟ್ರಕೊಂಡ್ ನಿಂತ ಜಾತ್ರೆ ಚಂದ ಮಾಡೇ ತೋರ್ಸೋಣ್ರಿ.
ಅಣ್ಣಾರ, ನೀವೆಷ್ಟು ಸಾಥ್ ಕೊಟ್ರಿ ನಾವ್ ಯಾಕೆ ಹೆದರ್ತೇವ್ರಿ? ಎಲ್ಲಾರು ಕೂಡ ಚೆನ್ನಾಗಿ ಮಾಡೋಣ. ಆದ್ರೇನ್ರಿ, ರಾತ್ರಿ ಕೇಬಲ್ಗೆ ಹಚ್ಚಿ ಕರೆಂಟ್ ಗಿರೆಂಟ್ ತೆಗಿಸಿ ಉಡಾಳ್ ಹುಡುಗರು ಕಡೆ ಹತ್ರ ಏನಾರ ಗದ್ದಲ ಮಾಡ್ಸಿದ್ರು ಒಂದ ತೊಂದ್ರೆ ನೋಡ್ರಿ.
ಯಾಕಂದ್ರ ಅಣ್ಣಾರ, ನಮ್ಮ ಊರೊಳಗ ಹುಡುಗರು ಹೆಂಗ ಅದಾರ ಅಂದ್ರ ಕುಡ್ಯಾಕ ಒಂದ್ ಸ್ವಲ್ಪ ರೊಕ್ಕ ಕೊಟ್ಟ ಏನ್ ಮಾಡ್ಕಂದ್ರು ಮಾಡಂದ್ರು ಮಾಡ್ತಾರ, ಹಂಗ ಅದಾರ ನೋಡ್ರಿ.
ತಮ್ಮ, ನೀವು ಹೇಳೋದು ಕರೆ ಐತಿ. ಅಷ್ಟು ನಿಮಗೆ ಭಯ ಇದ್ರ ನಾನು ನೋಡ್ಕೋತೇನೆ. ತಮ್ಮ, ಆ ಪೊಲೀಸ್ ಸ್ಟೇಷನ್ಗೆ ಕೇಬರ್ಗೆ ಅವ್ರು ಫೋನ್ ಹಚ್ಚಿ ಹೇಳ್ಬಿಡಪ್ಪ.
ಆಯ್ತು ರೀ ಬಜಾರ್ ಮಲ್ಲಣ್ಣರ, ಸ್ವಲ್ಪ ನಂಬರ್ ಕೊಡ್ರಿ ಸ್ಟೇಷನ್ ಅವ್ರದ್ದು.
ಹೋರಿ. ತೋರ್ರಿ. ಹೌದ್ ತೋರಿ ಅಣ್ಣಾರ, ಕರೆಕ್ಟ್ ಅದ. ಅಷ್ಟ್ ಮಾಡಿಬಿಟ್ರೆ ನಮಗ ಚಿಂತೆ ತಪ್ತಾವು.
ಹೌದೌದು ಹೌದು.
ಹಾಂ, ನಾನು ರೀ ಚಂದ್ರು ರಾಮಣ್ಣ ಮಗ ಮಾತಾಡ್ದ. ಅಂದಂಗೆ ಒಂದು 2 ದಿನ ಜಾತ್ರೆ ಐತ್ರಿ ನಮ್ಮ ಊರಾಗ. ಇವು ಕಾರ್ಯಕ್ರಮಗಳು ಭಾಳ ಇಟ್ರ, ಅದ್ರ ಸಂಬಂಧ ಸ್ವಲ್ಪ ಕರೆಂಟಿನ ಸಂಬಂಧ ಹಚ್ಚಿದೆ ನಾನು. ಕರೆಂಟ್ ಏನು ಪ್ರಾಬ್ಲಮ್ ಆಗಬಾರ್ದು ರೀ, ಆ ಥರ ಅವ್ರು ಸ್ವಲ್ಪ ಎಲ್ಲಾರು ನೋಡ್ಕೊರಿ. ಸ್ವಲ್ಪ ಯಾರು ಒಂದು ಇಬ್ಬರನ್ನ ಕಳ್ಸಿಕೊಡ್ತೀರೇನು ಸರ? ಹ್ಞೂ ರೀ, ಯಾಕಂದ್ರೆ ಸ್ವಲ್ಪ ಕಿಡ್ನಿ ಅವ್ರು ಅದಾರ.